Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿಯಲ್ಲಿ ಆದಂಥ ಗಲಾಟೆ ಇದುವರೆಗೂ ಮುಗಿದಂತೆ ಕಾಣಿಸ್ತಾ ಇಲ್ಲ. ಇದೀಗ ಉಪಮುಖ್ಯಮಂತ್ರಿ DK Shivakumar ವಿರುದ್ಧ ಜನಾರ್ದನ್ ರೆಡ್ಡಿ ನಿಂದನೆಯ ಆರೋಪದ ಹಿನ್ನೆಲೆ ಜನಾರ್ದನ್ ರೆಡ್ಡಿ ನಿವಾಸಕ್ಕೆ ಕಾಂಗ್ರೆಸ್ ಮುತ್ತಿಗೆ ಮಾಡೋದಕ್ಕೆ ಯತ್ನಿಸಿದೆ. ರೆಡ್ಡಿ ನಿವಾಸಕ್ಕೆ ಕಾಂಗ್ರೆಸ್ ಮುತ್ತಿಗೆ ಯತ್ನಿಸಿರೋದು ಗುರುವಾರ ಒಂದು ಘಟನೆ ಆಗಿತ್ತು. ಆ ಘಟನೆ ಆದ ಮೇಲೆ ಕೆಲವೊಂದಿಷ್ಟು ಬೆಳವಣಿಗೆಗಳಾದವು. ಆ ಬೆಳವಣಿಗೆ ಮುಂದುವರೆದ ಭಾಗ ಇದು. ಜನಾರ್ದನ್ ರೆಡ್ಡಿ ಮನೆ ಮುಂದೆ ದಿಢೀರ್ ಪ್ರತಿಭಟನೆ ಮಾಡಿದರು. DCM DK ಶಿವಕುಮಾರ್ಗೆ ನಿಂದನೆ ಮಾಡಿದಂಥ ಹಿನ್ನೆಲೆ ಬೆಂಗಳೂರಿನಲ್ಲಿ ಆಗಿರೋ ಘಟನೆ ಇದು. ಮನೋಹರ್ ನೇತೃತ್ವದಲ್ಲಿ ರೆಡ್ಡಿ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದ್ದಾರೆ, ಪ್ರತಿಭಟನೆ ಮಾಡಿದರು. ಕಾಂಗ್ರೆಸ್ ಮುಖಂಡರನ್ನ ಪೊಲೀಸರು ವಶಕ್ಕೆ ಪಡೆದರು. ನನಗೆ ರಕ್ಷಣೆ ನೀಡಿಲ್ಲ ಅಂದರೆ DCM ಆಗಿ ಏನು ಅಂದರೆ ಕಿಸ್ದಿದೆಯಾ ಅನ್ನೋ ರೀತಿಯಲ್ಲಿ ಏನೋ ಮಾತನಾಡಿದರು. ನನಗೆ ರಕ್ಷಣೆ ಕೊಡೋಕ್ಕಾಗಲಿಲ್ಲ ಅಂದರೆ DCM ಆಗಿ ಏನು ಪ್ರಯೋಜನ ಅನ್ನೋ ಅರ್ಥದಲ್ಲಿ ಒಂದು ಪದ ಬಳಕೆ ಮಾಡಿದ್ರು ಅವರು ಬಳ್ಳಾರಿ ಸಮಾವೇಶದಲ್ಲಿ. ನಿನ್ನೆ ಬಳ್ಳಾರಿಯಲ್ಲಿ ಸಮಾವೇಶ ಆಯ್ತಲ್ಲ ರಾಜ್ಯ ಸರ್ಕಾರದ ವಿರುದ್ಧ, ಆ ಸಮಾವೇಶದಲ್ಲಿ ಆ ಪದ ಬಳಕೆ ಮಾಡಿದ್ರು. ಹೀಗಾಗಿ DCM DK Shivakumar ಅವರಿಗೆ ನಿಂದನೆ ಮಾಡಿದ್ದಾರೆ ಅನ್ನುವಂಥ ಆರೋಪದಡಿ ಇದೀಗ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದರು. ಮನೋಹರ್ ನೇತೃತ್ವದಲ್ಲಿ ಪೊಲೀಸರು ಅವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ.